have joined for one cause, which is for the betterment of Mangalore. Uh, normally, see, we are not questioning the authorities, we are not questioning the MCC, no one is asking anything. The city roads are dug every now and then. Yeah, you know, the tar which have put all the concrete they have done, they keep uh, redigging it. Why they are doing it? Why, uh, As a citizen, why we are not asking that question? Coming to the highways, there is a rules and regulations has been created by NHAI. ಬೈ ವಿ ಬೈ ದ ಕಾಟರ್ಸ್ ಆರ್ ನಾಟ್ ಫಾಲೋಯ್ ಇಟ್ ದಾ ಒಂಚ ಮಲ್ತುಂದೇ ನಾಮಲ್ ಒಂದು ಪ್ರೊಸೀಜರ್ ಉಂಟು ಒಂದು ಪೋತು ಇಂಚನಲ್ಲ ಇತ್ತವು ಡೇಂಜರಸ್ ಇತ್ತ ಇರತ್ ನಾಲ್ಕು ಗಂಟೆದ ಉಲ್ಲ ಸರಿ ಮಲ್ಪ ಇನ್ ಕೇಸ್ ಆಗ್ಧೇಂ ಇಚ್ೇಂದ ಟ್ವೆಂಟಿ ಫೋರ್ ಟು ಫೋರ್ಟಿ ಎಟ್ ಅವರ್ಸ್ ಇಂಕು ಓದಿನ್ನ ಪಕ್ಕ ಅಯ್ತ ಉಲಯ್ ಅವು ಸರಿ ಮಲ್ಪ ಇನ್ಕೇಸ್ ಅವು ಆಯ್ತಲ್ಲ ಒಂದು ವಾರದ ಉಲೈ ಮಾತಾ ಸರಿ ಆವ ದಾಯ ಗೌಂದಿಚ್ಚಿ ಪ್ಲಸ್ ಎನ್ ಎಚ್ ಎನ್ಹೆ ಎನ್ಹೆಚ್ಐ ನಾರ್ಮಲಿ ಇನ್ಸ್ಪೆಕ್ಷನ್ ಮಲ್ಪಡು ವಾರ ಗರ ಇಚ್ಛಿ ಇನ್ಸ್ಪೆಕ್ಷನ್ ಮಲ್ತು ನೋಟೈ ಮಲ್ತೇಂಡ ಕಂಟ್ರಾಕ್ಟರ್ ಅಲ್ಲಿ ಮಿತ್ ಆಕ್ಷನ್ ದೊತ ಓಕೆ ನಾರ್ಮಲಿ ಅಕ್ಕ ಮಿತ್ ಫೈನ್ ಫೈನ್ ಬೋರ್ಡ್ ಪೀನಲೈಜ್ ಮಲಿಪರು ಹೆಚ್ಚೆಂಡ ಅನ್ನ ಕಂಟ್ರಾಕ್ಟರ್ ಅಲ್ಲ ಸಸ್ಪೆನ್ಷನ್ ಮಲಿಪರು ಸೊ ಅವು ದಾಯಗಾವುಜಿ ಪಾತ್ರ ಬೇಜಾರ್ದ ವಿಷಯ ದಾತಪ್ಪಂಡ ನಮ್ಮ ಜನಾಕ್ ಇಚ್ಿನ ಕ್ವಶನ್ ಮಲ್ತುಂದಿಜ್ ಹೆಂಚಿನಲ್ಲ ಆವರ್ಡ್ ಏರೋನಲ್ಲ ಹೆಂಚಿನಲ್ಲಿ ಅವೋಡ್ ಏ ನಮಗ್ ತಾನೆ ಬಂತ ಅಂಚಿನ ಹೆಂಕಲ್ನ ಆಟಿಟ್ಯೂಡ್ ಪರ್ಟಿಕ್ಯುಲರ್ಲಿ ನಮ್ಮ ಸ್ಟೂಡೆಂಟ್ಸ್ ಹಕ್ಕು ಒಟ್ಟಿಗೆ ಸೇರೋಡು ಇಲ್ಲರ್ಗುಲ್ ಒಂದು ಕಮೆಂಟ್ಸ್ ಮಲ್ತದೆ ಕೊಟ್ಟ ಚೆನ್ನ ಸಹನ್ ಮಾತಾ ಟ್ಯಾಕ್ ಮಲ್ತಿದೆ ಅದು ಅಲ್ಲ ಚೇಂಜಸ್ ಹಾಕುಜಿ ಹೆಂಕುಲಿತ್ತೆ ಸೇರ್ದ ಸೇರಿದ ಕಾಸ್ ಅಂಚನೆ ಮಾತಕ್ಕು ಸೇರೋಡುಕೊಬ್ಬ ಎದುರು ಭತ್ತ ಮಾತಾಬ್ಬು ಸಪೋರ್ಟ್ ಮಲ್ತೋಯ್ರು ಪರ್ಟಿಕ್ಯುಲರ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಹೆಂಕ್ಲಿ ಇನಿ ಆ ಇಂದು ಪ್ರೊಟೆಸ್ಟ್ ಮಲ್ತಾರೆ ಮತ್ತು ಸಪೋರ್ಟ್ ಮಲ್ತದೆ ಪರ್ಮಿಷನ್ ಸಿಕ್ಕರೆ ಇಡೀ ಸ್ಲೋ ಬಡ ಮಲ್ತು ಜನ ಜಾಯಿನ್ ಅವಳು ಪರ್ಟಿಕ್ಯುಲರ್ಲಿ ಸ್ಟೂಡೆಂಟ್ಸ್ ಜಾಯಿನ್ ಅವಳು ಬೊಕ್ಕೊಂಜಿ ಇಂಜಿನ ಬಂಡ ನಮ್ಮ ಮೀಡಿಯಾ ಉಂಡು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯನ್ಸರ್ಸ್ ಉಲ್ಲೇರು ಐ ಬುಕ್ ದ ಸ್ಟೂಡೆಂಟ್ಸ್ ಈ ಹಾಲ್ ಆಫ್ ಟು ಯುನೈಟ್ ಟುಗೆದರ್ ಡಜನ್ ಮ್ಯಾಟ್ ಇನ್ಫ್ರಾಸ್ಟ್ರಕ್ಚರ್ ಬೇಕು ಸೊ ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಏನಿದೆ ಹಾಗೆ ಜನಪ್ರತಿನಿಧಿಗಳು ಇದಕ್ಕೆ ಕೂಡಲೇ ಕ್ರಮ ಕೈಗೊಂಡು ನಮ್ಗೊಂದು ಕರೆಕ್ಟ್ ಆಗಿ ರೋಡ್ ನ ವ್ಯವಸ್ಥೆ ಮಾಡಿಕೊಡ್ಬೇಕು ಆಂಡ್ ನಾವಿಲ್ಲಿ ಸೇರಿರೋದು ಯಾವುದೇ ಪೊಲಿಟಿಕಲ್ ಪಾರ್ಟಿಗೆ ಅಗೇನ್ಸ್ಟ್ ಆಗಿ ಅಥವಾ ಯಾವುದೇ ಪೊಲಿಟಿಕಲ್ ಪಾರ್ಟಿಗೆ ಫೇವರ್ ಆಗಿ ಮಾತಾಡಕ್ಕಲ್ಲ ಸೊ ನಾವು ಸಾಮಾನ್ಯ ಜನರು ನಾವು ಡೈಲಿ ಬೇಸಿಸ್ ನಲ್ಲಿ ಈ ತರ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇದ್ದೀವಿ ಸೊ ಅದಕ್ಕಾಗಿ ನಾವು ಒಟ್ಟಿಗೆ ಬಂದು ನಮ್ಮ ಒಂದು ಕಾಮನ್ ಪ್ರಾಬ್ಲಮ್ನ ಹೇಳ್ತಾ ಇದ್ದೀವಿ ಅಂಡ್ ಆಲ್ಸೋ ಒಂದು ರೋಡ್ ಹಾಳಾಗಿ ಅದನ್ನ ರಿಪೇರಿ ಮಾಡಲಿಕ್ಕೆ ತಿಂಗಳಗಟ್ಲೆ ವರ್ಷಗಟ್ಲೆ ಬೇಕಾಗತ್ತೆ ಅಂತ ಹೇಳಿದ್ರೆ ಇದು ಅಥಾರಿಟಿಯಿಂದ ಆಗುವಂತ ಅಬ್ಸಲ್ಯೂಟ್ ನೆಗ್ಲಿಜೆನ್ಸ್ ಇದು ರಿಪೀಟ್ ಆಗಬಾರ್ದು ಆದಷ್ಟು ಬೇಗ ಆ ನ ರೆಕ್ಟಿಫೈ ಮಾಡಿಬಿಟ್ಟು ನಮ್ಗೊಂದು ಪರ್ಮನೆಂಟ್ ಸೊಲ್ಯೂಷನ್ ಅಂತ ಕೊಡಬೇಕು ಇವರು ಹಾಗೆ ಎನ್ ಎಚ್ ಗೈಡ್ಲೈನ್ಸ್ ಪ್ರಕಾರ ಅಂದ್ರೆ ಒಂದು ಪರ್ಟಿಕ್ಯುಲರ್ ಗುತ್ತಿಗೆದಾರಿಗೆ ಕಾಂಟ್ರಾಕ್ಟ್ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಕೆಲವೊಂದು ಸೆಟ್ ಆಫ್ ರೂಲ್ಸ್ ಇರುತ್ತೆ ಏನಂದ್ರೆ ಸ್ಟ್ಯಾಂಡರ್ಡ್ ಕ್ವಾಲಿಟಿ ಯಾವ ತರ ಇರಬೇಕು ಡೆಡ್ ಲೈನ್ಸ್ ಏನು ಹಾಗೆ ಮೇಂಟೆನೆನ್ಸ್ ಪೀರಿಯಡ್ ಎಷ್ಟು ಸೊ ಆ ಪರ್ಟಿಕ್ಯುಲರ್ ಮೇಂಟೆನೆನ್ಸ್ ಪೀರಿಯಡ್ ಅಲ್ಲಿ ರೋಡ್ ಹಾಳಾಯ್ತು ಅಂತ ಹೇಳಿದ್ರೆ ಆ ಗುತ್ತಿಗೆದಾರ ಏನಿದ್ದಾರೆ ಅವರು ಇಮಿಡಿಯೇಟ್ಲಿ ರಿಪೇರಿ ಮಾಡಿ ಕೊಡಬೇಕು ವಿಥೌಟ್ ಎನಿ ಎಕ್ಸ್ಟ್ರಾ ಕಾಸ್ಟ್ ಸೊ ಇದು ಅವರ ರೂಲ್ಸ್ ಅಂಡ್ ಆಲ್ಸೋ ಎನ್ ಎಚ್ ಎ ಗೈಡ್ ಲೈನ್ಸ್ ಏನಿದ್ರೆ ಅದರ ಪ್ರಕಾರ ರೋಡ್ ಚೆನ್ನಾಗಿದ್ರೆ ಟೋಲ್ ಕಲೆಕ್ಷನ್ ಮಾಡಿ ಬಟ್ ಬ್ಯಾಡ್ ರೋಡ್ಸ್ ಇದ್ರೆ ಟೋಲ್ ಏನೇ ಕಲೆಕ್ಟ್ ಮಾಡ್ತಾ ಇದ್ದೀರಾ ದಿಸ್ ಇಸ್ ಅವರ್ ಕ್ವಶನ್ ಸೊ ಅಥಾರಿಟಿ ಎನ್ ಎಚ್ ಏನ್ ಹೇಳತ್ತೆ ಅಂತ ಹೇಳಿದ್ರೆ ಗೈಡ್ ಲೈನ್ಸ್ ಪ್ರಕಾರ ರೋಡ್ ಚೆನ್ನಾಗಿಲ್ಲ ಅಂದ್ರೆ ಟೋಲ್ ಕಲೆಕ್ಟ್ ಮಾಡ್ಬೋದು ಇದು ಇದು ಅವ್ರದ್ದು ರೂಲ್ಸ್ ಆಕ್ಚುಲಿ ಸೊ ಅವರು ಫಸ್ಟ್ ರೂಲ್ಸ್ ನ ಫಾಲೋ ಮಾಡಬೇಕು ಹಾಗೆ ಜನಪ್ರತಿನಿಧಿ ಜನರು ಏನಿದ್ದಾರೆ ಅವ್ರು ರೂಲ್ಸ್ ನ ಫಾಲೋ ಮಾಡ್ತಾರೆ ಅಂದ್ರೆ ಅವರು ದೇ ಹ್ಯಾವ್ ಟು ಸೆಟ್ ಅನ್ ಎಕ್ಸಾಂಪಲ್ ಸೊ ಇದು ಇನ್ನೊಂದಾದ್ರೆ ಇನ್ನೊಂದು ಟ್ರಾನ್ಸ್ಪರೆನ್ಸಿ ಜನಸಾಮಾನ್ಯರಿಗೆ ಯಾವ ಗುತ್ತಿಗೆದಾರರಿಗೆ ಕಾಂಟ್ರಾಕ್ಟ್ ಹೋಗ್ತಾ ಇದೆ ಆಮೇಲೆ ಅದರ ಬಜೆಟ್ ಎಷ್ಟು ಡೆಡ್ ಲೈನ್ ಎಷ್ಟು ಎಲ್ಲ ಇನ್ಫಾರ್ಮೇಶನ್ ಜನಸಾಮಾನ್ಯರಿಗೆ ಗೊತ್ತಿರಬೇಕು ಆವಾಗ ಕರಪ್ಷನ್ ಕಮ್ಮಿ ಆಗತ್ತೆ ರೋಡ್ ಕ್ವಾಲಿಟಿ ಕೂಡ ಇಂಪ್ರೂವ್ ಆಗುತ್ತೆ ಅದು ನಮ್ಮ ಅನಿಸಿಕೆ ಸೊ ಹಾಸ್ಪಿಟಲ್ ಜಸ್ಟ್ ಇಮ್ಯಾಜಿನೇಷನ್ ಇದು ನಿಜವಾಗಿ ಆದ ಘಟನೆ ಈ ಆಕ್ಸಿಡೆಂಟ್ ಆದದು ಯಾವುದು ಗಾಡಿ ಅಡ್ಡ ತಾಗಿ ಇಲ್ಲಾದ್ರೆ ಯಾರೋ ಕುಡ್ದ ಡ್ರೈವರ್ ಅಡ್ಡ ಹೊಡಿಸಿದಲ್ಲ ದಿಸ್ ಎಸ್ ಆಪನ್ ಬಿಕಾಸ್ ಆಫ್ ಹೋಲ್ಸ್ ಇನ್ ಮ್ಯಾಂಗ್ಲೋರ್ ಈ ಗುಂಡಿ ಎಷ್ಟು ಸಮಯದಿಂದ ಉಂಟಂದ್ರೆ ದೆರ್ ಆರ್ ಸೋ ಮೆನಿ ಪೀಪಲ್ ಆಸ್ಕಿಂಗ್ ಫಾರ್ ದೀಸ್ ರೋಡ್ಸ್ ಟು ಬಿ ಫಿಕ್ಸ್ಡ್ ಟೋಲ್ ಕಲೆಕ್ಟ್ ಮಾಡ್ತಾರೆ ಅದು ಟೋಲ್ ಕಲೆಕ್ಟ್ ಮಾಡಿ ಟೋಲ್ ಅನ್ನು ಎಷ್ಟು ಸರ್ತಿ ಕಲೆಕ್ಟ್ ಮಾಡಿದ್ದಾರೆ ಆದ್ರೆ ಆ ಮೇಂಟೆನೆನ್ಸ್ ಎಲ್ಲಿ ಹೋಗಿದೆ ನೀವೆಲ್ಲ ಇಷ್ಟು ಅರ್ನ್ ಮಾಡ್ತೀರಿ ಯು ಪೇ ಯೋರ್ ಟ್ಯಾಕ್ಸಸ್ ಅದೆಲ್ಲಿ ಹೋಗ್ತಾ ಉಂಟು ನಾವು ಒಟ್ಟಿಗೆ ಒಂದು ಕಮ್ಯುನಿಟಿ ಆಗಿ ಎಲ್ಲಿ ಕ್ವಶನ್ ಮಾಡ್ತಿದ್ದೇವೆ ಅಥಾರಿಟೀಸ್ ಅನ್ನು ನ್ಯಾಷನಲ್ ಹೈವೇಸ್ ಮಾತ್ರ ಅಲ್ಲ ಇವನ್ ಸ್ಟೇಟ್ ಸಾರಿ ನಮ್ಮ ಸಿಟಿ ಲಿಮಿಟ್ಸ್ ಅಲ್ಲಿ ಕೂಡ ಒಂದು ಚೆನ್ನಾಗಿರೋ ಕಾಂಕ್ರೀಟ್ ರೋಡ್ ಕನ್ಸ್ಟ್ರಕ್ಟ್ ಆಗತ್ತೆ ಒಂದು ಫೈವ್ ಸಿಕ್ಸ್ ಮಂತ್ಸ್ ಆದ ತನಕ ಒಂದು ಫೈವ್ ಸಿಕ್ಸ್ ಮಂತ್ಸ್ ಆದ್ಮೇಲೆ ಒಂದು ಜೆ ಸಿ ಬಿ ರೆಡಿ ಇರುತ್ತೆ ರೋಡ್ ಹಗಿಲಿಕ್ಕೆ ಅವಾಗ ಅವ್ರಿಗೆ ನೆನ್ಪಾಗಬಹುದು ಅಂದ್ರೆ ಪೈಪ್ಲೈನ್ ಹಾಕ್ಲಿಲ್ಲ ವಾಟರ್ ಪೈಪ್ ಲೈನ್ ಹಾಕ್ಲಿಲ್ಲ ಎಲೆಕ್ಟ್ರಿಸಿಟಿ ಕೇಬಲ್ ಹಾಕ್ಲಿಲ್ಲ ಸೊ ಈ ತರ ಪ್ರಾಬ್ಲಮ್ಸ್ ಅಂದ್ರೆ ಎಲ್ರಿಗೂ ಈ ತರ ಫುಲ್ ಟೆನ್ಷನ್ ಆಗ್ಬಿಡತ್ತೆ ಅಂದ್ರೆ ಎಲ್ಲ ರೋಡ್ ಎಲ್ಲ ಕರೆಕ್ಟ್ ಆಗಿದೆ ಎಲ್ಲ ಪ್ರಾಬ್ಲಮ್ ಸರಿ ಹೋಯ್ತು ಅಂತ ಇರ್ಬೇಕಾದ್ರೆ ಹೊಸ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ಸೊ ಇದನ್ನ ಅವ್ರು ಸ್ಟಾಪ್ ಮಾಡಬೇಕು ನಮ್ಗೊಂದು ಪರ್ಮನೆಂಟ್ ಸೊಲ್ಯೂಷನ್ ಅಂತ ಮಾಡಿಕೊಡ್ಲಿ ಚೆನ್ನಾಗಿರೋ ಇನ್ಫ್ರಾಸ್ಟ್ರಕ್ಚರ್ ಕೊಡ್ಲಿ ಸೊ ಆವಾಗ ನಾವು ಕೂಡ ಯಾವುದೇ ಟೆನ್ಷನ್ ಇಲ್ಲದೆ ಟೋಲ್ ಪೇ ಮಾಡ್ತೀವಿ ಟ್ಯಾಕ್ಸ್ ಪೇ ಮಾಡ್ತೀವಿ ಯಾವುದೇ ಪ್ರಾಬ್ಲಮ್ ಇರಲ್ಲ ಹಾಗೆ ಜನಪ್ರತಿನಿಧಿಗಳು ಓಟ್ ಕೇಳಬೇಕಂತಾನೆ ಇಲ್ಲ ನಾವು ಖುಷಿ ಖುಷಿಯಾಗಿ ಅವ್ರು ಓಟ್ ಹಾಕ್ತೀವಿ ಸೊ ಇದು ನಮ್ಮ ಬೇಡಿಕೆ ಆದಷ್ಟು ಬೇಗ ಜನಪ್ರತಿನಿಧಿಗಳು ಇದನ್ನ ಅರ್ಥ ಮಾಡಿಕೊಂಡು ನಮ್ಮ ಪ್ರಾಬ್ಲಮ್ಗೆ ಸ್ಪಂದಿಸಬೇಕು ಅಷ್ಟೇ ಅಂಡ್ ಯು ನೋ ದಾಟ್ ವಾಸ್ ನಾಟ್ ಬಿಕಾಸ್ ಇಟ್ ವಾಸ್ ಹೋ ಫಾಲ್ಟ್ ಆರ್ ಟ್ರಕ್ ಡ್ರೈವರ್ಸ್ ಫಾಲ್ಟ್ ಇಟ್ ವಾಸ್ ಬಿಕಾಸ್ ದ ರೋಡ್ಸ್ ಆಫ್ ಮ್ಯಾಂಗ್ಲೋರ್ ಬ್ಯಾಂಡ್ ವೈ ಆರ್ ದ ರೋಡ್ಸ್ ಆಫ್ ಮ್ಯಾಂಗ್ಲೋರ್ ಬ್ಯಾಂಡ್ ವೇರ್ ಇಸ್ ಆಲ್ ದ ಮನಿ ಗೋಯಿಂಗ್ ಹೂ ಇಸ್ ಆಸ್ಟಿಂಗ್ ಆಲ್ ದ ಕ್ವೆಶನ್ ವಿ ಆರ್ ಪೇಯಿಂಗ್ ಅ ಟ್ಯಾಕ್ಸಸ್ ವಿ ಆರ್ ಪೇಯಿಂಗ್ ಅ ಟೋಲ್ಸ್ ಯು ಗೋ ಟು ಬ್ಯಾಂಗ್ಲೋರ್ ಫ್ರಮ್ ಯಾರ್ I mean if you can peacefully cross jarmadi okay? People say jarmadi Guard is bad, Shiradi Guard is bad. I tell them come to Mangalore, I'll show you worse roads. I'll show you worse roads, roads where you can do off-roading properly. I've seen reels wherein people are putting don't go to London.